I am not happy result ಏನು ಬಂದಿದೆ, because of ನಾನು ಅಂದ್ಕೊಂಡಿದ್ದ ರಿಸಲ್ಟ್ ಬಂದಿಲ್ಲ. Because of ನಂದೊಬ್ಬಂದೇ ಅಲ್ವಾ, ಎಲ್ಲ ಥಿಯೇಟ್ರಲ್ಲೂ ಆಡಿಯನ್ಸು ಬರ್ತಿಲ್ಲ. ಅಂದರೆ ಒಂದು ಸಿನಿಮಾ ಬ್ರೀತಿಂಗ್ ಸ್ಟೇಜ್ ಬೇಕಾಗಿರುವಷ್ಟು ಆಡಿಯನ್ಸ್ ಕೊರತೆ ತುಂಬ ಇದೆ. ಇದು ನನ್ನೊಬ್ಬನ ಸಮಸ್ಯೆ ಅಲ್ಲ, ಎಲ್ಲ ಕನ್ನಡ ಸಿನಿಮಾಗಳಿಗೂ ಸಮಸ್ಯೆ ಆಗಿದೆ. ಲಾಸ್ಟ್ ಸಿಕ್ಸ್ ಮಂತ್ ಸಮಸ್ಯೆ ಆಗಿದೆ. ಎಲ್ಲರೂ ನಾವು ಕೈ ಮುಗಿಬೇಕು ಅಥವಾ ಕಾಲಿಗೆ ಬೀಳಬೇಕು ಗೊತ್ತಾಗ್ತಿಲ್ಲ. ಇದು ಡೈರೆಕ್ಟರ್ಸು, ಪ್ರೊಡಕ್ಷನ್ ಹೌಸು, ಆ್ಯಕ್ಟರ್ಸು ಮಾಡಬಾರ್ದು, ಆದರೆ ಆ ಪರಿಸ್ಥಿತಿ ಏರ್ಪಟ್ಟಿದೆ. ಇದಕ್ಕೆ ಕಾರಣ ಯಾರು? ಅನಿಲ್, ಕಾರಣ ಯಾರಪ್ಪ ಹೇಳ್ಬೇಕು. ಮೊದಲನೇದು ಆ ಬೇವರ್ಸಿ ನನ್ನ ಮಕ್ಕಳು, ಯಾ ನನ್ನ ಮಕ್ಕಳು ಥಿಯೇಟ್ರಿಗೆ ದುಡ್ಡು ಕೊಟ್ಟು ಜನ ಕರೆಸ್ತಾರಲ್ಲ, ಅವ್ರು ಸಿಕ್ಕರೆ ಎಕ್ಕಡದಲ್ಲಿ ಹೊಡಿಬೇಕು. ಫಸ್ಟ್ ಆಫ್ ಆಲ್ ಒಳ್ಳೆ ಸಿನಿಮಾಗಳು ನಡೀತಾ ಇದ್ರೆ ಪಕ್ಕದ ಥಿಯೇಟ್ರುಗಳಲ್ಲಿ ದುಡ್ಡು ಕೊಟ್ಟು ಜನ ಕಳಿಸ್ತಾರೆ. ಕ್ರೌಡ್ ಪುಲ್ಲಿಂಗ್ ಅಂತ ಶುರು ಮಾಡ್ಕೊಂಡಿದ್ದಾರೆ ಪ್ರೊಡ್ಯೂಸರ್ಸು. ಸಿನಿಮಾ ಮಾಡೋದಲ್ಲದೆ ಇದಕ್ಕೆ ಬೇರೆ ದುಡ್ಡು ಕೊಡಬೇಕು. ಇದರಿಂದ ಒಳ್ಳೆ ಸಿನಿಮಾಗಳಿಗೂ ಹಾಳಾಗ್ತಿದೆ. ದಯವಿಟ್ಟು ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ, ನೀವು ಪ್ರಚಾರ ಮಾಡಿ. ಥಿಯೇಟ್ರ್ ಅವರು ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಕೆಲವು ಥಿಯೇಟ್ರ್ ಅವರು. ದಯವಿಟ್ಟು ಈ ಸ್ಥಿತಿಯಿಂದ ಒಳ್ಳೊಳ್ಳೆ ಸಿನಿಮಾಗಳಿಗೆ ತುಂಬ ಡ್ಯಾಮೇಜ್ ಆಗ್ತಿದೆ. ಆ ಡೆಫಿನೆಟ್ಲಿ ಆ ಡ್ಯಾಮೇಜಲ್ಲಿ ನನಗೆ ಆಗ್ತಾ ಇದೆ, ನಾನು ಅನುಭವಿಸ್ತಾ ಇದ್ದೀನಿ ಟಿಲ್ ನಾವು.
ಸರ್, ನೀವು ಹೇಳಿದ್ರಿ ಆಡಿಯನ್ಸ್ ಪುಲ್ಲಿಂಗ್ ಅಂತ ಹೇಳಿ. ಒಂದು ಕ್ಲಾರಿಫಿಕೇಶನ್ ಮೀಡಿಯಾ ಮೂಲಕ ಕೊಟ್ಬಿಡಿ. ಏನಕ್ಕೆ ಅಂದ್ರೆ ಸುಮಾರು ಜನ ಹೇಳೋದೇನು ಅಂದ್ರೆ ಸಿನಿಮಾ ರಿಪೋರ್ಟ್ ಬಂದಿದೆ, ಅದಕ್ಕೋಸ್ಕರ ಈ ರೀತಿ ಹೇಳ್ತಿರ್ತಾರೆ, ಫ್ರಸ್ಟ್ರೇಷನ್ ಅಲ್ಲಿ ಹೇಳ್ತಿರ್ತಾರೆ. ಏನಕ್ಕೆ ಅಂದ್ರೆ ಸಿನಿಮಾ ಸೋತಾಗ ಎಲ್ಲರೂ ಮಾತಾಡೋದನ್ನ ಆ ಹಂತಕ್ಕೆ ತೋರಿಸ್ತಾರೆ. ಏನಕ್ಕೆ ಅಂದ್ರೆ ಆಗ್ತಿರೋ ಸಮಸ್ಯೆ ಬಗ್ಗೆ ಯಾರು ಯೋಚನೆ ಮಾಡಲ್ಲ. ಒಬ್ಬ ನಿರ್ದೇಶಕನು ಅಥವಾ ತಂಡನ ಹೇಳುವಂತ ಫ್ರಸ್ಟ್ರೇಷನ್ ಮೇಲೆ ಆಗ್ತದೆ.
ಸರ್, ಇಲ್ಲೊಂದು ಕ್ಲಾರಿಫಿಕೇಶನ್ ಮಾಡ್ತೀನಿ. ಈ ಪಿಕ್ಚರ್ ಡೈರೆಕ್ಟ್ರು ನಾನೇ, ಅರುಣ್ ಭಕ್ತ. ಈ ಪಿಕ್ಚರ್ ಡಿಸ್ಟ್ರಿಬ್ಯೂಟರ್ ನಾನೇ. ಇಲ್ಲಿ ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಇಲ್ಲಿ ಬೇರೆ ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ, ನಾನು ಯಾರನ್ನೂ ಒಪ್ಸೋ ಅವಶ್ಯಕತೆನೂ ಇಲ್ಲ. ಸೊ ಕ್ಲಾರಿಫೈ ಹೇಳ್ತೀನಿ, ಯಾಕೆಂದರೆ ಎಲ್ಲ ಕಡೆ ಆಲ್ಮೋಸ್ಟ್ ನೂರ ಐವತ್ತು ಸೆಂಟ್ರಲ್ ರಿಲೀಸ್ ಮಾಡಿದ್ದೀವಿ, ಇಪ್ಪತ್ತೈದು ಮಾಲಲ್ಲಿ ರಿಲೀಸ್ ಮಾಡಿದ್ದೀವಿ. ಎಲ್ಲ ಕಡೆ ಒಂದೇ ರಿಪೋರ್ಟ್ ಇದೆ. ಮಳೆ ಇರೋ ಜಾಗದಲ್ಲೂ ಅದೇ, ಮಳೆ ಇಲ್ದಿರೋ ಜಾಗದಲ್ಲೂ ಅದೇ. ಆಡಿಯನ್ಸ್ ಕೊರತೆ ಇದೆ. ಮೇಲಾಗಿ ಬರೋ ಸಣ್ಣ ಪುಟ್ಟ ಆಡಿಯನ್ಸ್ಗೂ ಈ ಥರದ್ದು ಕ್ರೌಡ್ ಪುಲ್ಲಿಂಗಿಂದ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಿದೆ. ದಯವಿಟ್ಟು ನಿಮ್ಮ ಮುಖಾಂತರ ನಿಮ್ಮ ಮುಖಾಂತರ ದಯವಿಟ್ಟು ಕಡಿವಾಣ ಏರಿಲ್ಲ ಅಂದರೆ, ಯಾಕೆಂದರೆ ಒಂದು ಸಿನಿಮಾಗೆ ಬರ್ತಾ ಇದ್ದಿದ್ದು ಫಸ್ಟ್ ಡೇ ಎನಿ ಸಿನಿಮಾಸ್ ಯಾರೇ ಮಾಡಿದ್ರು, ಯಾವುದೇ ಆ್ಯಕ್ಟರ್ ಮಾಡಿದ್ರು ಬರ್ತಾ ಇದ್ದಿದ್ದು ಕಾಲೇಜ್ ಹುಡುಗರು. ಕಾಲೇಜ್ ಹುಡುಗರಿಗೆ ಹಾಸ್ಟೆಲ್ ಹತ್ರ ಹೋಗ್ಬಿಟ್ಟು, ಕಾಲೇಜ್ ಹತ್ರ ಹೋಗ್ಬಿಟ್ಟು ಫ್ರೀ ಟಿಕೆಟ್ ಕೊಟ್ಟರೆ ಹೇಗೆ ಬರ್ತಾರೆ? ಸೊ ಇದೇ ಥರ ವ್ಯವಸ್ಥೆ ನಡೆದ್ರೆ ಇಂಟರ್ವ್ಯೂ ಮಾಡೋದಕ್ಕೆ ನಾವಿರಲ್ಲ, ಆ್ಯಕ್ಟ್ರುಗಳಿರಲ್ಲ, ಪ್ರೊಡಕ್ಷನ್ ಹೌಸಸ್ ಇರಲ್ಲ, ಥಿಯೇಟ್ರುಗಳಿರಲ್ಲ. ನಾವೆಲ್ಲ ಪೇಪರ್ ಅವರು ಆ ಅಡಿಷನ್ನ ಮುಚ್ಚಬೇಕಾಗತ್ತೆ. ಇದು ಪರಿಸ್ಥಿತಿ, ರಿಯಾಲಿಟಿ. ಈಗ ಆಲ್ರೆಡಿ ಇದೀವಿ, ಗೊತ್ತಿಲ್ಲ ಮುಂದೇನಾಗುತ್ತೆ ಅಂತ.
ಸ್ವಲ್ಪ ಹೊಸ ಫೇಸ್ ಅನ್ನ ಹೀರೋ ಆಗಿ ತಗೊಂಡ್ರೆ ಸಿನಿಮಾ ವರ್ಕ್ ಆಗುತ್ತೆ. ಯಾಕಂದ್ರೆ ನಿಮ್ಮಲ್ಲಿ ಇರೋಂಥವ್ರು ಎಲ್ಲರೂ ಹೊಸಬ್ರೆ.
ಸರ್, ತುಂಬ ಟಫ್ ಇದೆ ಸರ್. ಸೊ ನಂಗೆ ಗೊತ್ತಾಗ್ತಿಲ್ಲ ಆ್ಯಕ್ಚುಲಿ. ತುಂಬ ನಾವು ಮೂರು ವರ್ಷದ ಶ್ರಮ, ಕೋಟ್ಯಾಂತರ ರೂಪಾಯಿ ದುಡ್ಡು, ಎಲ್ಲರೂ ಸೂಪರ್ ಆ್ಯಕ್ಟ್ ಮಾಡಿದ್ದಾರೆ. ಹೊಸ ಫೇಸ್ ತಗೊಳ್ತೀವಿ ತಗೊಳ್ತೀವಿ ಅಂತ ಹೇಳ್ತಾರೆ. ಲಾಸ್ಟ್ ಪ್ರತಿ ವರ್ಷ ನೂರೈವತ್ತು ಹೀರೋಗಳು ಲಾಂಚ್ ಆಗ್ತಿದ್ದಾರೆ. ಆದರೆ ಎಲ್ಲಿದೆ ನೂರೈವತ್ತು ಹೀರೋಗಳು ಎಲ್ಲಿದ್ದಾರೆ? ಡೆಫಿನೆಟ್ಲಿ ರಿಸೀವ್ ಮಾಡ್ತಿಲ್ಲ. ಸುಮ್ಮನೆ ಮೀಡಿಯಾದಲ್ಲಿ ನಾವು ಹೇಳ್ತಿದೀವಿ, ಜನ ಸಿನಿಮಾ ನೋಡ್ತಿಲ್ಲ. ಹೊಸ ಪ್ರತಿಭೆಗಳಿಗೆ, ಎಸ್ಪೆಷಲಿ ನಮ್ಮಂಥ ಬಡವರು ಮಕ್ಕಳಿಗೆ ದೇವರಾಣೆ ಇಲ್ಲಿ ಜಾಗ ಇಲ್ಲ. ದೇವರಾಣೆ ಸಿನಿಮಾ ಮಾಡೋದಕ್ಕೆ ತುಂಬಾ ಟಫ್ ಇದೆ.
ಯಾರಾದ್ರೂ ಬಂದು ಈಗ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರೆ ನನಗೆ ಭಯ ಆಗುತ್ತೆ. ನನಗೆ ಮನಸ್ಸು ಈಗಲೂ ಹೇಳ್ತಾ ಇದೆ ಸಿನಿಮಾ ಮಾಡಬಾರ್ದು ಅಂತ. ಗೊತ್ತಿಲ್ಲ, ಇದು ಎಮೋಷನ್ ಆಗಿ ಹೇಳ್ತಿಲ್ಲ. ಕಲೆಕ್ಷನ್ ಚೆನ್ನಾಗಿದೆ, ಡೇ ಬೈ ಡೇ ಇಂಪ್ರೂವ್ ಆಗ್ತಾ ಇದೆ, ತುಂಬಾ ಪಾಸಿಟಿವ್ ರಿಪೋರ್ಟ್ಸ್ ಇದೆ, ಎಲ್ಲ ಇದೆ. ಆದ್ರೆ ನಿಮ್ಗೆ ಒಂದು ಥಿಯೇಟರ್ನ ಉಳಿಸ್ಕೋಬೇಕಂದ್ರೆ ಮಿನಿಮಮ್ ಅಂತ ಇರುತ್ತೆ. ಆ ಮಿನಿಮಮ್ ಆಗಿಲ್ಲ ಅಂದ್ರೆ ಡೆಫಿನೆಟ್ ಆಗಿ ಥಿಯೇಟರ್ ಉಳಿಸ್ಕೊಳಕ್ಕಾಗಲ್ಲ ಪಾಪ. ಆಮೇಲೆ ಎಸ್ಪೆಷಲಿ ಹೇಳ್ಬೇಕು ಅಂದ್ರೆ ನಾವು ಒಬ್ಬರೇ ಅಲ್ಲ, ಎಕ್ಸಿಬ್ಯೂಟರ್ಸ್ಗೆ ಎಲ್ಲರೂ thanks ಹೇಳಬೇಕು. ಈ ಮುಖಾಂತರ thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಯಾರು ಒಂದು ರೂಪಾಯಿ ಬಾಡಿಗೆ ತಗೊಂಡಿಲ್ಲ, ಎಲ್ಲಾ ಥಿಯೇಟರ್ನು ಶೇರ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ because of ಅವ್ರ ಎಕ್ಸ್ಪೆಕ್ಟೇಷನ್ ಕನ್ನಡ ಸಿನಿಮಾ ಬೆಳೀಲಿ ಅಂತ. ಬಟ್ ನಾವು ಅವ್ರಿಗೆ ಒಳ್ಳೆ ಸಿನಿಮಾಗಳನ್ನ ಫೀಡ್ ಆಗ್ತಿಲ್ಲ, ಫೀಡ್ ಮಾಡ್ತಿಲ್ಲ. ಆಮೇಲೆ ಕೆಲವೊಂದ್ಸರಿ ಕೆಟ್ಟ ಕೆಟ್ಟ ಸಿನಿಮಾಗಳ ಜೊತೆಗೆ ಒಳ್ಳೆ ಸಿನಿಮಾ ಬಂದಾಗ್ಲೂ ಮರ್ಜಾಗ್ ಹೋಗ್ತಿದೆ. ಸೊ ದಯವಿಟ್ಟು ಒಳ್ಳೆ ಸಿನಿಮಾ ಬಂದಾಗ ನನಗೆ ಎಷ್ಟೋ ಥಿಯೇಟರ್ ಮಾಲೀಕರು ಈ ಸಿನಿಮಾ ಏನಕ್ಕೆ ಹೋಗ್ತಿಲ್ಲ ಅಂತ ನನ್ ಕೇಳ್ತಾರೆ. ನಾನು ಅವ್ರಿಗೆ ಕ್ವಶನ್ ಕೇಳಬೇಕಾಗಿದ್ದು ನನಗೆ ಕೇಳ್ತಾರೆ, ನನಗೆ ಗೊತ್ತಾಗ್ತಿಲ್ಲ. ನನಗೆ ಪ್ರತಿ ಮೂವತ್ತರಿಂದ ನಲವತ್ತು ಎಸ್ ಎಂ ಎಸ್ಗಳು ಬರುತ್ತೆ, ಐದಾರು ಕಾಲ್ ಬರುತ್ತೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ ಸಿನಿಮಾ, ನೈಂಟಿ ಪರ್ಸೆಂಟ್ ಮಾರ್ಕ್ಸ್ ಕೊಡ್ತಿದ್ದಾರೆ, ಬಟ್ ಆಡಿಯನ್ಸ್ ಇಲ್ಲ.
ಸರ್, ವಾರಕ್ಕೆ ಐದು ಸಿನಿಮಾ ಬರ್ತಿದೆಯಲ್ಲ, ಅದೇನಾದ್ರು ಸಮಸ್ಯೆ ಆಗ್ತಿದ್ಯಾ? ಯಾಕಂದ್ರೆ ಪ್ರತಿ ಪ್ರತಿ ವಾರನೂ ಐದರಿಂದ ಆರು ಸಿನಿಮಾಗಳು ಕಾಂಪಿಟೇಷನ್ ಇದ್ದೇ ಇರುತ್ತೆ.
Hundred percent sir, hundred percent ಇದು ಸಮಸ್ಯೆ ಆಗ್ತಿದೆ. ಇದಕ್ಕೆ ಸಮಸ್ಯೆ ಮೂಲ ಕಾರಣ ನಾವೇನೆ. ಅದೇ ಯಾವ್ದೋ ತೆಲುಗುನೋ ತಮಿಳು ಸಿನಿಮಾ ಬಂದಾಗ ಅವರಿಗೆ ನೀಟಾಗಿ ಡೋರ್ನ ಓಪನ್ ಮಾಡ್ಬಿಟ್ಟು ಅವ್ರ ಒಂದೇ ಸಿನಿಮಾ ರಿಲೀಸ್ ಮಾಡೋದಕ್ಕೆ ನಾವು ದಾರಿ ಇಲ್ಲಿರೋರೇ ಮಾಡ್ಕೊಡ್ತಿದ್ದಾರೆ. ಅವ್ರಿಗೆ ಕಾಂಪಿಟೇಷನ್ ಆಗಿ ನಾವು ನಿಲ್ತಿಲ್ಲ. ಅವ್ರಿಗೆ ಏನ್ ಮಾಡ್ತೀವಿ, ಕನ್ನಡ ಇಂಡಸ್ಟ್ರಿ ನೀಟ್ ಡೋರ್ನ ಓಪನ್ ಮಾಡಿ ಕೊಟ್ಬಿಟ್ಟಿದೀವಿ. ಈಗ ಹೊಡೆದಾಡ್ತಿರೋದು ಯಾರು ಗೊತ್ತಾ? ನಮ್ಮ ಜೊತೆಗೆ ನಾಲ್ಕು ಕನ್ನಡ ಸಿನಿಮಾದವರು, ಹೊಸ ಆಕ್ಟರ್ಗಳು, ನಾವು ನಾವು ಹೊಡೆದಾಡ್ತಾ ಇದೀವಿ. ಫೈಟ್ ಮಾಡ್ಬೇಕಾಗಿದೆ ಅವ್ರ ಜೊತೆಗೆ. ಅವ್ರ ದಾರಿನ ಕ್ಲಿಯರ್ ಮಾಡ್ಬಿಟ್ಟು ಚಿಕ್ಕ ಚಿಕ್ಕ ಸಿನಿಮಾಗಳು ಫೈಟ್ ಮಾಡ್ಕೊಂಡಿದೀವಿ. ಗೊತ್ತಿರುತ್ತೆ ನಿಮ್ ಚಿಕ್ಕ ಚಿಕ್ಕ ಸಿನಿಮಾಗಳು ಹಣೆ ಬರ ಎಷ್ಟಿರುತ್ತೆ ಅಂತ. ಆ ಫೈಟ್ ಅಲ್ಲಿ ನಾವು ನಾವುಗಳೇ ಸೋತೋಗ್ತಾ ಇದೀವಿ. ನಾವ್ ಹೇಳ್ಬೇಕಾಗಿ ನಾವು ಸೋತೋಗ್ತಾ ಇದೀವಿ. ಜೊತೆಗೆ ಇಲ್ಲಿರೋ ದೊಡ್ಡ ದೊಡ್ಡ ಆಕ್ಟರ್ಸ್, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್, ದೊಡ್ಡ ದೊಡ್ಡವರು ಅಂತ ಏನಿದಾರ ಇಂಡಸ್ಟ್ರಿ ಕಟ್ಟಿ ಬೆಳೆದಂದವರು, ದಯವಿಟ್ಟು ಹೊಸಬ್ರಿಗೆ ಸಪೋರ್ಟ್ ಮಾಡಿ. ನಿಮ್ದೊಂದು ವಾಯ್ಸ್ ಬೇಕಾಗಿದೆ because of ಸಣ್ಣವರಿಗೆ, not only ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಂತಲ್ಲ, ಈ ಪ್ರತಿ ವೀಕು ರಿಲೀಸ್ ಆಗೋ ಸಣ್ಣ ಸಣ್ಣ ಸಿನಿಮಾಗಳಿಗೆ ನಿಮ್ದೊಂದು ಸಪೋರ್ಟ್. ಯಾಕೆಂದ್ರೆ ನಾಳೆ ನಿಮ್ಮ ಸಿನಿಮಾಗಳು ರಿಲೀಸ್ ಆಗುತ್ತೆ. ನಿಮ್ಮ ಸಿನಿಮಾ ಆದಾಗ ಥಿಯೇಟ್ರ್ ಓಪನ್ ಇದ್ರೆ ಮಾತ್ರನೇ ನಿಮ್ಮ ಸಿನಿಮಾ ಆಗಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಥಿಯೇಟ್ರುಗಳು ಮುಚ್ತಾ ಇದ್ದಾರೆ because of ಏನಂದ್ರೆ ಥಿಯೇಟ್ರುಗಳಿಗೆ ಸಣ್ಣವ್ರಿಗೆ ಸಪೋರ್ಟ್ ಕೊಡ್ತಿಲ್ಲ. ನಿಮ್ಮ ವಾಯ್ಸ್ ಇಂದ ಸಣ್ಣ ಸಣ್ಣ ಸಿನಿಮಾಗಳಿದ್ರೆ ನಿಮ್ಮ ಸಿನಿಮಾ ಬಂದಾಗ ಆ ಥಿಯೇಟರ್ ಇರುತ್ತೆ, ಇಲ್ಲಾಂದ್ರೆ ಆ ಥಿಯೇಟರ್ನ ಮುಚ್ಚಿ ನಿಮ್ಮ ಸಿನಿಮಾ ಬಂದಾಗ ಓಪನ್ ಆಗುತ್ತೆ. ಆಡಿಯನ್ಸ್ಗೆ ಫ್ಲೋಟಿಂಗ್ ಅಂದ್ರೆ ಸಿನಿಮಾ ನೋಡೋ ಅಭ್ಯಾಸನ ಕಟ್ ಮಾಡಿದೀವಿ ಆಲ್ರೆಡಿ. ಈಗ ಏನಕ್ಕೆ ಓಪನ್ ಬರ್ತಿರಲ್ಲ ಅಂದ್ರೆ ಸೊ ಸಿನಿಮಾ ರೆಗ್ಯುಲರ್ ಆಗಿ ನೋಡೋ ಆಡಿಯನ್ಸ್ಗೆ ಸಿನಿಮಾ ಫ್ಲೋನ ಕಟ್ ಮಾಡಿದೀವಿ, ಹಂಗಾಗಿ ಬರ್ತಾ ಇಲ್ಲ ಸರ್.
ಸಿನಿಮಾ ಬಿಸ್ನೆಸ್ ಏನಾದ್ರು ಆಗಿದೆ?
ಸರ್ ಅದನ್ನ ಕೇಳ್ಬೇಡಿ, ಕಣ್ಣೀರ ಕತೆ. ಬಿಸ್ನೆಸ್ ನ ಕಂಪ್ಲೀಟ್ಲಿ ಸರ್ವನಾಶ ಮಾಡ್ಬಿಟ್ಟಿದ್ದಾರೆ. ಹಿಂದೆ ಮಾಡಿರೋರು ಯಾರಿದ್ದಾರೆ ಗೊತ್ತಿಲ್ಲ ಸರ್. ಓ ಟಿ ಟಿ ಅವ್ರು ಬಂದ್ರು, ತುಂಬಾ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟು ನಾವು ಅವ್ರನ್ನ ಮನೆ ಕಳ್ಸಿದೀವಿ. ಚಾನೆಲ್ ಅವರು ಸರ್, ದೊಡ್ಡ ದೊಡ್ಡ ಚಾನೆಲ್ ಅವರು ತಗೊಳಕ್ಕೆ ಮುಂಬೈಯಿಂದ ಬಂದ್ರು. ಆದ್ರೆ ಅವ್ರನ್ನ ಕೊಡ್ಸಿದ್ದು ಇಲ್ಲಿ ನಮ್ಮ ಅದ್ಭುತವಾಗಿರೋ ಕನ್ನಡ ಟೀಮ್ಗಳು ಕೊಡ್ಸಿದ್ರು, ಒಳ್ಳೊಳ್ಳೆ ಸಿನಿಮಾಗಳು ಕೊಡ್ಸಿದ್ದಾರೆ. ಅವ್ರಿಗೆ G R P and T R P revenue ಬರ್ದಿರೋದ್ರಿಂದ ಅವರು ಕನ್ನಡ ಸಿನಿಮಾ ಅಂದ್ರೆ ಬೇಡಪ್ಪ ಇರಪ್ಪ ಥಿಯೇಟ್ರಲ್ಲಿ ಗೆದ್ಕೊಂಬರಪ್ಪ ಅಂತ ಹೇಳ್ತಾರೆ. ಥಿಯೇಟ್ರಲ್ಲಿ ಗೆದ್ಕೊಂಬರೋದಕ್ಕೆ ಈ ಸಮಸ್ಯೆ. ಥಿಯೇಟ್ರಲ್ಲಿ ಹಾಕಿ ಇನ್ನೇನು ಉಸಿರಾಡೋ ಅಷ್ಟೊತ್ತಿಗೆ ಅಲ್ಲಿ ಟೆಲಿಗ್ರಾಮಲ್ಲಿ ಇನ್ನೊಬ್ಬ ಬರ್ದಿರ್ತಾನೆ, ನಾನು ಥಿಯೇಟ್ರಿಗೆ ಇನ್ನೂ ಟಿಕೆಟ್ ತೊಗೊಂಡು ಟಿಕೆಟ್ ಎಷ್ಟು ಬಂತು ನೋಡೋ ಅಷ್ಟೊತ್ತಿಗೆ ಮೊಬೈಲಲ್ಲಿ ಬಂದಿರುತ್ತೆ. ಹೆಂಗ್ ಬರ್ಬೇಕು? ಹಿಂಗಿದೆ ವ್ಯವಸ್ಥೆ. ಇದ್ರ ಮಧ್ಯೆ ಗೆದ್ಕೊಂಬನ್ನಿ ಗೆದ್ಕೊಂಬನ್ನಿ ಅಂತಾರೆ, ಗೆಲ್ಲೋದಕ್ಕೆ ಬಿಟ್ರೆ ತಾನೆ, ಓಡೋಕೆ ಬಿಡ್ತಾ ಇಲ್ಲ. ಅವ್ನ್ ಕಾಲಿಟ್ಟ ತಕ್ಷಣ ಅಲ್ಲೇ ಎಳೆದ್ ಬಿಡ್ತಾರೆ.
ನೀವು ಹೇಳ್ತಾ ಇದ್ರೆ ನೂರೈವತ್ತು ಜನ ಬರ್ತಾರೆ, ಭಯ ಆಗ್ತಿದೆ ಹೊಸಬರನ್ನ ಕರ್ಸಕ್ಕೆ ಅಂತ ಹೇಳಿ. ಸ್ಟಾರ್ಸೇ ಸಿನಿಮಾ ಮಾಡೋದಾದ್ರೆ ವರ್ಷಕ್ಕೆ ಒಂದು ಹತ್ತರಿಂದ ಹದಿನೈದು ಸಿನಿಮಾ ಬರುತ್ತೆ. ಚಿತ್ರರಂಗದ ಕಥೆ
ಸರ್. ಅವ್ರಿಗೆ ಮಾಡ್ಲಿ, ಯಾರ್ಯಾರು ಅವ್ರಿಗೆ ಮಾಡ್ತಿದಾರೆ ವೆರಿ ಗುಡ್, I happy. ಅದರಲ್ಲಿ ನಾನು ಹೇಳುವಷ್ಟು ದೊಡ್ಡವನಲ್ಲ. ಬಟ್ ಥಿಯೇಟರ್ಸ್ ಡೆಫಿನೆಟ್ ಆಗಿ ಈ ವರ್ಷ ನೂರು ಹೋಗುತ್ತೆ, ನೆಕ್ಸ್ಟ್ ವರ್ಷ ನೂರು ಹೋಗುತ್ತೆ, ಆಮೇಲೆ ನಾಲ್ಕು ಐದು ಬರೀ ಮಾಲ್ ಉಳ್ಕೊಳುತ್ತೆ. ಸ್ಟಾರ್ಗಳು ಸಿನಿಮಾ ನೋಡಿ ಸರ್.
ಕೊನೆಯದಾಗಿ ನಿಮ್ಮ ಪ್ರಕಾರ ಪರಿಹಾರ ಏನು? ಚೇಂಬರ್ ಅಲ್ಲಿ ಏನಕ್ಕೆ ಡಿಸ್ಕಷನ್ ಮಾಡಲ್ಲ?
ಇನ್ನ ದೇವರಣೆಗೂ ಕನ್ನಡ ಸಿನಿಮಾ ಮಾಡಲ್ಲ ಸರ್.
ಬೇರೆ ಏನಾದ್ರು ಹೇಳೋದಿತ್ತಾ ನಿಮ್ಗೆ?
ಬೇರೆ ಏನಿಲ್ಲ, ನಾನು ಕೇಳಿದ್ರೆ ಹೇಳ್ತೀನಿ ಇಷ್ಟೇ. Because of ಏನಂದ್ರೆ ಇಲ್ಲಿ ಹೊಸ ಪ್ರೊಡ್ಯೂಸರ್ಸ್ ಕೋಟ್ಯಾಂತರ ರೂಪಾಯಿ ದುಡ್ಡು ತೊಗೊಂಬಂದಿರ್ತಾರೆ, ಹೊಸ ಆಕ್ಟರ್ಸ್ ಕೆರಿಯರ್ ಅವರು ಹತ್ತು ವರ್ಷ ಹದಿನೈದು ವರ್ಷ ಒಂದೊಂದು ಸಣ್ಣ ಅವಕಾಶಗಳು ಅವಕಾಶಗಳು ಕಾದಿರ್ತಾರೆ. ಈ ತರ ಪರಿಸ್ಥಿತಿ ಅದೇ ಹೊಸ ಆಕ್ಟರ್ಗಳು ಬರಲ್ಲ, ಹೊಸ ಪ್ರೊಡ್ಯೂಸರ್ಸ್ ಬರಲ್ಲ, ಹೊಸ ಟೆಕ್ನಿಷಿಯನ್ ಬರಲ್ಲ. ಎಷ್ಟು ಜನ ಪ್ರೊಡ್ಯೂಸರ್ಸ್ ಲಾಸ್ಟ್ ಟೆನ್ ಇಯರ್ಸ್ ಅಲ್ಲಿ ರಿಪೀಟ್ ಸಿನಿಮಾ ಮಾಡಿದ್ದಾರೆ? ಎಷ್ಟು ಜನ ಪ್ರೊಡ್ಯೂಸರ್ ಮಾಡಿದ್ದಾರೆ ರಿಪೀಟ್ ಸಿನಿಮಾ ಮಾಡಿದ್ದಾರೆ? ಒಂದ್ ಸಿನಿಮಾ ಬರ್ತಾರೆ, ನೋಡ್ತಾರೆ, ಇದು ಆಗಿಲ್ವಾ, ಓಕೆ ಇದೇನೋ ಬಿಸ್ನೆಸ್ ಸೆಟ್ ಆಗಲ್ಲ ಅಂತ ಹೋಗ್ತಾರೆ. ಕೆಡ್ಸಿರೋದು ಯಾರು ಸರ್? ಒಳ್ಳೆ ಸಿನಿಮಾ ಮಾಡಿದ್ರು ಓಕೆ, ಕೆಟ್ಟ ಸಿನಿಮಾ ಮಾಡಿದ್ರೆ ಡೆಫಿನೆಟ್ಲಿ ನಾವು ಅಗ್ರೀಡ್, ನಾವು ತಪ್ಪು ಮಾಡಿದೀವಿ, ನಮ್ಮ ಕಡೆ ಮಿಸ್ಟೇಕ್ ಆಗಿದೆ ಅಂತ. ಒಳ್ಳೆ ಪ್ರಾಡಕ್ಟ್ನ ಕೊಟ್ಟು ಹಗ್ಲು ರಾತ್ರಿ ಚಂದನಿಂದ ಹಿಡಿದು ನಾಲ್ಕು ಜನ ಹುಡುಗರಿಂದ ಟೆಕ್ನಿಕಲಿ ಏನ್ ಹೊಸ ಟೆಕ್ನಾಲಜಿ ತಂದಿದೀವಿ, ಹೊಸ ಹಳೆ ಕಂಟೆಂಟ್ ಕಂಟೆಂಟ್ ಅಂತ ಇದ್ರೆ ಕಂಟೆಂಟ್ನು ಹೊಸದ್ ಮಾಡಿದೀವಿ, ಎಲ್ಲೂ ರಿಮೇಕು ಮಾಡಿಲ್ಲ, ಎಲ್ಲೂ ಕದ್ದು ಮಾಡಿಲ್ಲ. ಆದ್ರೂ ಜನ ಥಿಯೇಟ್ರಿಗೆ ಬರ್ತಿಲ್ಲ. ಇನ್ನೇನಕ್ಕೆ ಸಿನಿಮಾ ಮಾಡ್ಬೇಕು ನಾವು ಕೋಟ್ಯಾಂತರ ರೂಪಾಯಿ ಕಳ್ಕೊಳಕ್ಕೆ? ಸರ್ ನನಗೆ ಅವಕಾಶ ಬರ್ದೇ ಇದ್ರು ಪರವಾಗಿಲ್ಲ ಸರ್, ನಾನು ಸಿನಿಮಾ ಮಾಡದೇ ಇದ್ರು ಪರವಾಗಿಲ್ಲ, ನನಗೆ ಸಿನಿಮಾ ಬೇಡ sir. This is a reality. ದೇವರಣೆ ತುಂಬ ಟಫ್ ಸರ್ ಇದು. Because of ನನಗೆ ಪ್ರೊಡ್ಯೂಸರ್ಗೆ ಈ ಮುಖಾಂತರ ಸಾರಿ ಕೇಳ್ತೀನಿ ಸರ್, ಇನ್ ಲೈಫಲ್ಲಿ ನಾನು ಸಿನಿಮಾ ಮಾಡಬಾರ್ದು ಅಂತ ಇದೇ ಲಾಸ್ಟ್ ಸರ್. ಬೇರೆ ಏನಾದ್ರು ಹೊಟ್ಟೆ ಪಾಡಿಗೆ ಬೇರೆ ಏನಾದ್ರು ಜಾಬ್ ನೋಡ್ಕೊತೀನಿ.